ಹಾಯ್ ಗೆಳೆಯರೇ, ನನ್ನ ಹೆಸರು ಚಿತ್ರ. ನನ್ನ ಕರಿಮಣಿ ಮಾಲೀಕ ಒಂದು ಸಲ ವಿದೇಶಕ್ಕೆ ಹೋದಾಗ ಮನೆಯಲ್ಲಿ ನಡೆದ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಎಲ್ಲ ಶಿಕ್ಷಣವನ್ನು ಪಡೆದ ಬಳಿಕ ನಾನು ಒಂದೆರಡು ತಿಂಗಳು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡಿದೆ. ಹೀಗೆ ಮಾಡುತ್ತಾ ಇದ್ದಾಗ ಒಳ್ಳೆಯ ಸಂಬಂಧವೊಂದು ಕೂಡಿ ಬಂದ ಕಾರಣ ನಾನು ಒಪ್ಪಿಗೆಯನ್ನು ನೀಡಿದೆ. ಇದಾದ ಬಳಿಕ ಕಲ್ಯಾಣವು ನಡೆದು ಹೋಯಿತು. ಇನ್ನು ನನ್ನ ಕರಿಮಣಿ ಮಾಲೀಕನ ಹೆಸರು ರಾಜು. ನೋಡಲು ಸದೃಢವಾಗಿ ಆರೋಗ್ಯವಾಗಿದ್ದ. ಇನ್ನು ಇವನ ಪಾಲಕರ ಪೈಕಿ ನನ್ನತ್ತೆ ತೀರಿ ಹೋಗಿದ್ದು, ನನ್ನ ಮಾವ ಮಾತ್ರ ಇನ್ನೂ ಜೀವಂತವಾಗಿದ್ದು ಅವರು ಹಳ್ಳಿಯಲ್ಲಿನ ನಮ್ಮ ಮನೆ ಹೊಲ ನೋಡಿಕೊಳ್ಳುತ್ತಾ ಆರಾಮವಾಗಿ ಇದ್ದಾರೆ. ನಮ್ಮ ಉಳಿದ ಸಂಬಂಧಿಕರು ಅಲ್ಲೇ ಇದ್ದ ಕಾರಣ ಅವರಿಗೆ ಊಟದ ತೊಂದರೆ ಏನೂ ಇದ್ದಿಲ್ಲ. ನಾನು ಬೆಂಗಳೂರಿಗೆ ಬರುವಂತೆ ಎಷ್ಟೇ ಒತ್ತಾಯಿಸಿದರೂ ಸಹ ಅವರು ಇನ್ನೂ ಗಟ್ಟಿಯಾಗಿ ಇದ್ದೀನಿ, ಹೊಲದಲ್ಲಿ ದುಡೀತೀನಿ ಅಂತೆಲ್ಲ ಹೇಳಿ ಹಳ್ಳಿಯ ಮನೆಯಲ್ಲಿ ಇರುತ್ತಿದ್ದರು. ಕೊನೆಗೆ ನಾವು ಕೂಡ ಸರಿ ಅಂತ ಹೇಳಿ ಸುಮ್ಮನಾಗಿ ಬಿಟ್ಟಿದ್ದೆವು. ಇನ್ನು ರಾಜು ನೋಡಲು ಸದೃಢನಾಗಿ ಇದ್ದರೂ ಸಹಿತ ಅವನಿಗೆ ಸಮಸ್ಯೆ ಇತ್ತು. ಈ ಹಿಂದೆ ಜಾಸ್ತಿ ಕೈಕೆಲಸ ಮಾಡಿದ ಕಾರಣ ವೈದ್ಯರ ಬಳಿಯೇ ಚಿಕಿತ್ಸೆಯು ಜಾರಿಗೆಯಲ್ಲಿತ್ತು. ಅಲ್ಲದೆ ನನ್ನ ಹಸಿವೆ ತೀರಿಸಿಕೊಳ್ಳಲು ಸರಿಯಾದ ದಾರಿಯೇ ಇರಲಿಲ್ಲ. ಮೊದಮೊದಲು ಹೆದರಿಕೆಯಿಂದ ಹೀಗೆ ಆಗುತ್ತಿರಬಹುದು ಎಂದುಕೊಂಡಿದ್ದೆ. ಆದರೆ ಪ್ರತಿಸಾರಿ ಇದೇ ಘಟನೆ ನಡೆದಾಗ ನನಗೂ ಬೇಜಾರಾಗಿ ಬಿಟ್ಟಿತ್ತು. ನೀವೇ ಹೇಳಿ, ಪ್ರತಿಸರಿ ಹೀಗೆ ಆದರೆ ಜೀವನ ಹೇಗೆ ಇರುತ್ತೆ? ಹೀಗಾಗಿ ನಾನು ಮನೆಯಲ್ಲಿ ಬೇರೆ ಬೇರೆ ತರಕಾರಿಯನ್ನು ಉಪಯೋಗಿಸಿ ಆ ಹಸಿವನ್ನು ನೀಗಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದೆ. ಆದರೆ ಅದರಿಂದ ಅಷ್ಟೇನೂ ಪ್ರಯೋಜನ ಇದ್ದಿರಲಿಲ್ಲ. ಹೀಗಾಗಿ ನನಗೆ ದಾರಿಯೇ ತೋಚಲಿಲ್ಲ. ಇನ್ನು ಹಳೆಯ ಸ್ನೇಹಿತರ ಬಳಿ ಈ ಬಗ್ಗೆ ಹೇಳಿದರೆ ಅಥವಾ ಕೇಳಿದರೆ ಸಹಾಯ ಸಿಗುತ್ತಿದ್ದರೂ ಸಹಿತ ಅದು ಶಾಶ್ವತವಾಗಿ ಇರಲಿಲ್ಲ. ಹೀಗಾಗಿ ಜೀವನದಲ್ಲಿ ಸಮಸ್ಯೆ ಎದುರಾಗಿ ಬಿಟ್ಟಿತ್ತು. ಹೀಗೆ ಇದ್ದಾಗಲೇ ರಾಜುಗೆ ಪ್ರಮೋಷನ್ ಸಿಕ್ಕ ಕಾರಣ ಆತ ಜರ್ಮನಿಗೆ ಹೋಗಬೇಕಾಗಿ ಬಂತು. ಹೀಗೆ ಹೋಗುವಾಗ ಆತ ನನಗೆ ತವರಿಗೆ ಹೋಗುವಂತೆ ಹೇಳಿದಾಗ ನಾನು ಹಳ್ಳಿಯಲ್ಲಿ ಹೋಗಿ ಇರುತ್ತೇನೆ, ಹೇಗಿದ್ದರೂ ಅಲ್ಲಿ ಮಾವ ಇದ್ದಾರಲ್ಲ ಎಂದು ಹೇಳಿದಾಗ ಅವನು ಸರಿ ಅಂತ ಹೇಳಿ ನನ್ನ ಹಳ್ಳಿಯಲ್ಲಿ ಬಳಿ ಬಿಟ್ಟು ಹೋಗಿದ್ದ. ಊರಿಗೆ ಬಂದ 4-5 ದಿನ ಎಲ್ಲವೂ ಚೆನ್ನಾಗಿಯೇ ಇತ್ತು. ಅಲ್ಲದೆ ಇವರು ಕೂಡ ನನ್ನ ಚೆನ್ನಾಗಿಯೇ ಕಾಳಜಿ ಮಾಡುತ್ತಿದ್ದರು. ನಾನು ಕೂಡ ಅಡುಗೆ ಮಾಡಿಕೊಂಡು ಟಿವಿ ನೋಡಿಕೊಂಡು ಇರುತ್ತಿದ್ದೆ. ಇನ್ನು ಹೀಗೆ ಮನೆಯಲ್ಲಿ ಇದ್ದಾಗ ಒಂದು ದಿನ ಅವರು ಮೈಮೇಲೆ ನೀರು ಸುರಿದುಕೊಳ್ಳುವಾಗ ಅಚಾನಕ್ ಆಗಿ ನೋಡಿದ್ದೆ. ಹೀಗೆ ನೋಡಿದಾಗಿನಿಂದ ನನಗೆ ಮನಸ್ಸಿಗೆ ಶಾಂತಿಯೇ ಇರಲಿಲ್ಲ. ಅವತ್ತು ನಾನು 3-4 ಬಾರಿ ಕೆಲಸ ಮಾಡಿ ವಾಂತಿ ಮಾಡಿ ಸಮಾಧಾನ ಪಟ್ಟಿದ್ದೆ. ಇನ್ನು ಹಳ್ಳಿ ಎಂದರೆ ನೈಸರ್ಗಿಕ ಸೌಂದರ್ಯ ಮತ್ತು ಶಾಂತಿಯನ್ನು ಹೊಂದಿರುವ ಸ್ಥಳವಾಗಿದೆ. ಹಳ್ಳಿಯಲ್ಲಿ ಪ್ರಕೃತಿ, ಹವಾಮಾನ, ಪರಿಸರ ಒಂದಕ್ಕೊಂದು ಗಾಢವಾಗಿ ಅವಲಂಬಿತವಾಗಿವೆ. ಹಳ್ಳಿಯಲ್ಲಿ ಹಸಿರು ಹೊತ್ತಾದ ಬೆಳೆಗಳು, ಶುದ್ಧ ಹವಾಮಾನ, ಹಕ್ಕಿಗಳ ಗಾನವು ಹಳ್ಳಿಯ ಹೃದಯ ಭಾಗದಂತೆ ಇರುತ್ತೆ. ಇನ್ನು ಹಳ್ಳಿಯಲ್ಲಿ ನೀರಿನ ಸರೋವರಗಳು, ನದಿಗಳು ಮತ್ತು ಹಣ್ಣು ಹಂಪಲು ಮರಗಳು ಕೂಡ ಒಂದು ವಿಶಿಷ್ಟ ಸೊಗಡನ್ನು ನಮಗೆ ನೀಡುತ್ತವೆ.
ಹೀಗಾಗಿ ಹಳ್ಳಿ ಎಂದರೆ ಅದೇನೋ ಶಾಂತಿಯುತ ಸ್ಥಳ. ಇಲ್ಲಿ ಸಿಟಿಯಲ್ಲ ಇರುವಂತೆ ಟ್ರಾಫಿಕ್ ಇರುವುದಿಲ್ಲ, ವಾಹನಗಳ ಓಡಾಟ ಕಡಿಮೆ, ಎಲ್ಲರೂ ಕೆಲಸಕ್ಕೆ ಹೋಗುತ್ತಾರೆ. ಹೀಗೆ ಹಳ್ಳಿಯಲ್ಲಿನ ಸಂಪ್ರದಾಯಗಳು ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಹಳ್ಳಿಯ ಸೊಗಡನ್ನು ಪ್ರತಿಬಿಂಬಿಸುತ್ತವೆ. ಹೀಗಾಗಿ ನಾನು ಕೂಡ ಹಳ್ಳಿಗೆ ಬಂದು ಇಲ್ಲಿಯೇ ಇರತೊಡಗಿದ್ದು ಒಂದು ತಿಂಗಳು ಆಗುತ್ತಾ ಬಂದಿತ್ತು. ಹೀಗೆ ಇದ್ದಾಗ ನಾನು ಒಂದು ವಿಷಯವನ್ನು ಗಮನಿಸಿದ್ದೆ. ಅದೇನು ಎಂದರೆ, ಕೆಲವೊಮ್ಮೆ ನನಗೆ ಕಲೆಯು ಸಿಗುತ್ತಿದ್ದರಿಂದ ನನಗೆ ಇವರ ಮೇಲೆ ಅನುಮಾನ ಮೂಡಲು ಶುರುವಾಗಿತ್ತು. ವಾರದಲ್ಲಿ 4-5 ಬಾರಿಯಾದರೂ ಕಲೆ ಸಿಗುತ್ತಿತ್ತು. ಆದರೆ ಇವರು ಮಾತ್ರ ತನಗೇನು ಗೊತ್ತಿಲ್ಲದಂತೆ ಇರುತ್ತಿದ್ದರು. ಇನ್ನು ತೋಟಗಳಲ್ಲಿ ಹಣ್ಣುಗಳು, ತರಕಾರಿ, ಕಿತ್ತಳೆ, ಬಾಳೆಹಣ್ಣು, ಮಾವು ಹಣ್ಣುಗಳು ಇರುತ್ತಿದ್ದರಿಂದ ನಾನು ಕೂಡ ಒಂದು ದಿನ ಹೊಲದತ್ತ ಹೋಗಿದ್ದೆ. ಹಣ್ಣಿನ ಮರಗಳು, ಹೂವುಗಳು, ತರಕಾರಿಗಳು ಅಥವಾ ಸಮೃದ್ಧ ವೃಕ್ಷಗಳಿಂದ ಕೂಡಿರುವುದು ನನಗೆ ಗೊತ್ತಿದ್ದರಿಂದ ನಾನು ಹೊಲಕ್ಕೆ ಹೋದಾಗ ಅಚಾನಕ್ ಆಗಿ ಗಂಗಪ್ಪ ಮತ್ತು ಯಾರೋ ವಯಸ್ಸಾದ ಮತ್ತೊಬ್ಬ ಕೂಲಿಯಾಕೆ ಕಬ್ಬಿನ ಗದ್ದೆಯಿಂದ ಹೊರಬಂದರು. ನಾನು ಕೂಡ ಹಳ್ಳಿಯಲ್ಲೇ ಬೆಳೆದಿದ್ದರಿಂದ ನನಗೆ ಎಲ್ಲವೂ ಅರ್ಥವಾಗಿತ್ತು. ಕೂಡಲೇ ನಾನು ಅಲ್ಲಿಂದ ನೇರವಾಗಿ ಮನೆಗೆ ವಾಪಸ್ಸು ಬಂದು ಬಿಟ್ಟಿದ್ದೆ. ಮನೆಗೆ ಬಂದ ಮೇಲೆ ಏನು ಮಾಡಬೇಕು ಎಂದು ನನಗೆ ಗೊತ್ತಾಗಲಿಲ್ಲ. ಸ್ವಲ್ಪ ಗಾಬರಿ ಎನ್ನಿಸಿತು. ಕೊನೆಗೆ ಇದೆಲ್ಲ ಚಿಂತೆ ಬೇಡ ಎಂದು ಮನೆಯಲ್ಲಿ ಕೈಕೆಲಸ ಮಾಡಿದೆ. ಇನ್ನು ಇದೆಲ್ಲ ಘಟನೆ ಆದ ಬಳಿಕ ಮರುದಿನ ಮತ್ತೆ ನಾನು ಅದರಲ್ಲಿ ಕಲೆಯನ್ನು ಕಂಡಾಗ ನನಗೆ ಇದೆಲ್ಲ ಹೇಗೆ ಆಗುತ್ತಿದೆ ಎಂದು ನನಗೆ ಗೊತ್ತಾಗಿತ್ತು. ಹಾಗಾಗಿ ನಾನು ಇವರ ಬಗ್ಗೆ ಮನೆಯಲ್ಲಿ ಹೊಲದಲ್ಲಿ ಎಂದು ಮಾಡುತ್ತಾರೆ ಎಂದು ಗಮನ ಹರಿಸತೊಡಗಿದೆ. ನಾನು ಮನೆಯಲ್ಲಿ ಅಡುಗೆ ಬೇರೆ ಬೇರೆ ಕೆಲಸ ಮಾಡುವಾಗ ನನ್ನ ಕಡೆಗೆ ನೋಡುತ್ತಿದ್ದರು. ಎಲ್ಲಿಗೆ ಹೋದರೂ ಕೂಡ ಸಾಯಂಕಾಲ ನಾನು ಕಸಗುಡಿಸುವಾಗ ಮನೆಯಲ್ಲಿ ಇರುತ್ತಿದ್ದರು. ನನಗೆ ಎಲ್ಲವೂ ನಿಧಾನವಾಗಿ ಅರ್ಥವಾಗತೊಡಗಿತ್ತು. ಇನ್ನು ಹೀಗೆ ಇದ್ದಾಗಲೇ ಒಂದು ದಿನ ಆ ಸಿನಿಮಾವನ್ನು ನೋಡಿದ ಬಳಿಕ ನನ್ನ ಕರಿಮಣಿ ಮಾಲೀಕನಿಗೆ ಕೂಡ ಆರೋಗ್ಯ ಸಮಸ್ಯೆ ಇದೆ. ಇನ್ನು ನನ್ನ ಹೊರಗೆ ಎಲ್ಲಿಯೂ ಹೋಗುತ್ತಿಲ್ಲ. ಅಲ್ಲದೆ ನನ್ನ ಜೀವನದಲ್ಲಿ ಸಂತೋಷವನ್ನು ಕಂಡು 5-6 ತಿಂಗಳುಗಳೇ ಕಳೆದು ಹೋಗಿವೆ. ಮತ್ತೊಂದೆಡೆ ಇವರಿಗೆ ಮನೆಯಲ್ಲಿ ಯಾರೂ ಇಲ್ಲವೆಂದರೂ ಸಹಿತ ಹೊರಗೆ ಹೋಗಿ ಬರುತ್ತಿದ್ದಾರೆ. ನಾನೇಕೆ ಒಮ್ಮೆ ಪ್ರಯತ್ನ ಪಡಬಾರದು? ಹಾಗೇನಾದರೂ ಒಂದು ವೇಳೆ ಇದು ಯಶಸ್ವಿಯಾದರೆ ಎಲ್ಲವೂ ಮನೆಯಲ್ಲಿ ಇರುತ್ತೆ, ಹೊರಗೆ ಯಾರಿಗೂ ಈ ಬಗ್ಗೆ ಗೊತ್ತಾಗುವುದಿಲ್ಲ ಎಂಬ ಯೋಚನೆ ಬಂದಿತು. ಮೊದಲಿಗೆ ಬೇಡ ಎಂದು ಎನ್ನಿಸಿದರೂ ಸಹಿತ ಆಗಿದ್ದು ಆಗಲಿ ಎಂದು ಒಂದು ನಿರ್ಧಾರಕ್ಕೆ ಬಂದಿದೆ. ಮನೆ ಎನ್ನುವುದು ನಮ್ಮ ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ಸ್ಥಾನವನ್ನು ಹೊಂದಿರುವ ಸ್ಥಳ. ಇದು ಮಾನವ ಜೀವನದ ಮೂಲ ಸ್ಥಳ, ಕುಟುಂಬ ಮತ್ತು ಭಾವನೆಗಳ ಕೇಂದ್ರವಾಗಿದೆ. ಮನೆಯು ಶಾಂತಿಯ ಆಶ್ರಯ ಮತ್ತು ರಕ್ಷಣೆ ನೀಡುವ ಸ್ಥಳವಾಗಿದ್ದರಿಂದ ಮರುದಿನದಿಂದ ನಾನು ಮನೆಯಲ್ಲಿದ್ದಾಗ ಆಗಾಗ ಮನೆಗೆಲಸ ಮಾಡುತ್ತಾ ಸ್ವಲ್ಪ ಸ್ವಲ್ಪವೇ ತೋರಿಸುತ್ತಾ ಅವರಿಗೆ ಆ ಕನಸುಗಳು ಮೂಡುವಂತೆ ಮಾಡಿದೆ. ಮನೆಯಲ್ಲಿ ಏನಾದರೂ ಕೆಲಸ ಮಾಡುವಾಗ ಆಗ ಕೈತಾಗುತ್ತಾ ಇತ್ತು. ನಾನು ಸುಮ್ಮನೆ ಇರುತ್ತಿದ್ದೆ. ಹೀಗೆ ದಿನದಿಂದ ದಿನಕ್ಕೆ ನಮ್ಮ ನಡುವೆ ತುಸು ಜಾಸ್ತಿ ಸ್ನೇಹ ಬೆಳೆದಿತ್ತು.
ಬೇರೆ ಬೇರೆ ಕೆಲಸ ಮಾಡುವಾಗ ಅವರು ಸೌಂದರ್ಯ ಕಂಡು ನಗುತ್ತಿದ್ದರು. ನಾನು ನಗುತ್ತಿದ್ದೆ. ಇನ್ನು ಮನೆಯಲ್ಲಿ ನಾನು ಆಡುತ್ತಿದ್ದ ಆಟವನ್ನು ಕಂಡು ಇವರಿಗೆ ಏನು ಮಾಡಬೇಕು ಎಂದು ತಿಳಿಯದೆ ಸುಮ್ಮನೆ ಇರುತ್ತಿದ್ದರು. ಕುಟುಂಬವು ಒಂದು ಕೇಂದ್ರವಾಗಿದ್ದು ಎಲ್ಲ ಸಂತೋಷದ ಸ್ಥಳವಾಗಿದ್ದರಿಂದ ಒಂದು ದಿನ ಮನೆಯಲ್ಲಿ ಊಟ ಮಾಡಿ ಸೋಫಾ ಮೇಲೆ ಕುಳಿತು ಇವರು ಟಿವಿ ನೋಡುವಾಗ ನಾನು ತುಸು ಧೈರ್ಯ ಮಾಡಿ ಪಕ್ಕದಲ್ಲಿ ಕುಳಿತಾಗ ಅವರು ಏನು ಎನ್ನಲಿಲ್ಲ. ಆಗ ನಾನು, ಮೊನ್ನೆ ನೀವು ಕಬ್ಬಿನ ಗದ್ದೆಯಿಂದ ಹೊರಗೆ ಬರುವುದನ್ನು ನೋಡಿದೆ ಎಂದಾಗ ಅವರಿಗೆ ಅದು ಶಾಕ್ ಎನ್ನಿಸಲಿಲ್ಲ. ಆಗ ಅವರು, ಇದೆಲ್ಲ ಊರಲ್ಲಿ ಕೆಲವರಿಗೆ ಗೊತ್ತಿರುವ ವಿಚಾರ, ಅದಕ್ಕಾಗಿ ನಾನು ಸಿಟಿಗೆ ಬಂದಿಲ್ಲ, ಇನ್ನೂ ಇಲ್ಲಿಯೇ ಇದ್ದುಕೊಂಡು ಆರಾಮವಾಗಿ ಈ ಆಸ್ತಿಯನ್ನು ನೋಡಿಕೊಳ್ಳುತ್ತಾ ಆಗಾಗ ಬೇರೆಯವರ ಮನೆ ಗೃಹ ಪ್ರವೇಶ ಕಾರ್ಯಕ್ರಮ ಮಾಡುತ್ತಾ ಇಲ್ಲಿಯೇ ಇದ್ದೀನಿ ಅಂತ ಹೇಳಿದರು. ಅವರ ಮಾತು ಕೇಳಿ ನನಗೆ ಶಾಕ್ ಆಯಿತು. ಆಗ ನಾನು ಅವರಿಗೆ, ನೀವು ತಪ್ಪು ತಿಳಿಯಬೇಡಿ, ಆದರೆ ಇದೆಲ್ಲ ಸರಿನಾ ಎಂದಾಗ ಅವರು, ಇದೆಲ್ಲ ನಿನಗೆ ಬೇಡವಾದ ವಿಷಯ ಎಂದು ಹೇಳಿದರು. ಆಗ ಧೈರ್ಯದಿಂದ, ಸರಿ ಹಾಗಿದ್ರೆ ಇದು ನನ್ನ ಆಸ್ತಿ, ಇದನ್ನು ಕೂಡ ನೀವೇ ಜಾಗರೂಕತೆಯಿಂದ ಕಾಪಾಡಿ, ನಿಮ್ಮ ಮಗ ಇದರ ಬಗ್ಗೆ ಜಾಸ್ತಿ ಕಾಳಜಿ ವಹಿಸಿಲ್ಲ ಎಂದು ಮುಖ ಸಪ್ಪೆ ಮಾಡಿ ಹೇಳಿದೆ. ಆಗ ಅವರು, ನೋಡು, ಇವಾಗ ನನ್ನ ಸ್ವಂತ ಆಸ್ತಿ ಅಂತ ಏನಿಲ್ಲ, ಇವಾಗ ಹೊರಗೆ ಎರಡು ಆಸ್ತಿ ನೋಡಿಕೊಳ್ಳುತ್ತಾ ಆಗೊಮ್ಮೆ ಈಗೊಮ್ಮೆ ಗೃಹ ಪ್ರವೇಶ ಮಾಡುತ್ತಾ ಇದ್ದೀನಿ, ಇವಾಗ ನಿನ್ನ ಆಸ್ತಿಯನ್ನು ನೋಡಿಕೊಳ್ಳಬೇಕು ಎಂದರೆ ನನಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿದರು. ಆಗ ನಾನು, ಸರಿ ಹಾಗಿದ್ದರೆ ಈ ಮನೆ ವಾರಕ್ಕೆ ಒಂದೆರಡು ಸಲವಾದರೂ ಕಾರ್ಯಕ್ರಮ ಮಾಡಿ ಎಂದ ಅವರು ಸರಿ ಅಂತ ಹೇಳಿದರು. ನಾನು ಕೂಡಲೇ ಅವರಿಗೆ ಮನೆ ತೋರಿಸಿದಾಗ ಅವರು ಅವತ್ತು ಚೆನ್ನಾಗಿಯೇ ಗೃಹ ಪ್ರವೇಶ ಮಾಡಿದರು. ಮೊದಲೇ ಸಾಕಷ್ಟು ಗೃಹ ಪ್ರವೇಶ ಮಾಡಿದ್ದ ಅವರು ಎಲ್ಲ ಕಾರ್ಯಕ್ರಮವನ್ನು ನೀಟಾಗಿ ಮಾಡಿ ಮುಗಿಸಿದರು. ಅವರ ಕೆಲಸದ ವೈಖರಿಯನ್ನು ಕಂಡು ನಾನು ಗಾಬರಿಯಾಗಿದ್ದೆ. ಇದಾದ ಮೇಲೆ ಆಗೊಮ್ಮೆ ಈಗೊಮ್ಮೆ ಗೃಹ ಪ್ರವೇಶ ಕಾರ್ಯಕ್ರಮ ನಡೆಯುತ್ತಲೇ ಇತ್ತು. ನಾನು ಅಲ್ಲಿ 5-6 ತಿಂಗಳಿನವರೆಗೆ ಇದ್ದಾಗ ಸಾಕಷ್ಟು ಬಾರಿ ಗೃಹ ಪ್ರವೇಶ ಕೆಲಸ ಯಶಸ್ವಿಯಾಗಿತ್ತು. ಪ್ರತಿ ಬಾರಿ ಭಿನ್ನ ವಿಭಿನ್ನವಾಗಿ ಕಾರ್ಯಕ್ರಮ ಮಾಡುತ್ತಿದ್ದ ಅವರು ಕೊನೆಗೆ ಒಂದು ಹಳ್ಳಿಯಲ್ಲಿ ಇದ್ದಾಗಲೇ ತೀರಿ ಹೋಗಿಬಿಟ್ಟರು. ಅದಾದ ಮೇಲೆ ನನಗೆ ಏನು ಮಾಡಬೇಕು ಏನು ಗೊತ್ತಾಗಲಿಲ್ಲ. ಸದ್ಯ ಇವಾಗ ನಾನು ನನ್ನ ಯಜಮಾನನೊಡನೆ ವಿದೇಶದಲ್ಲಿ ಇದ್ದು ಅವರೊಂದಿಗೆ ಚೆನ್ನಾಗಿ ಇದ್ದೀನಿ. ಆದರೆ ನಾನು ಮಾಡಿದ್ದು ಸರಿಯೋ ತಪ್ಪೋ ನನಗೂ ತಿಳಿಯದು. ಏಕೆಂದರೆ ಜೀವನದಲ್ಲಿ ಆ ಸಮಯದಲ್ಲಿ ಕೆಲವೊಮ್ಮೆ ಬೇರೆ ಘಟನೆಗಳು ನಡೆಯುತ್ತವೆ, ಅವನ್ನು ಮರೆತು ಮುಂದೆ ಸಾಗಬೇಕು. ಆದರೆ ಹೀಗೆ ಮಾಡಬಾರದು ಎನ್ನುವುದು ನನ್ನ ಅಭಿಪ್ರಾಯ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.